ನಿಜ, ಎಷ್ಟೋ ಕಡೆಗೆ ಜವಾಬ್ದಾರಿ ಬರುತ್ತೆ ಅಂತ ಹೇಳಿ ಮಕ್ಕಳಿಗೆ ಮದುವೆ ಮಾಡುತ್ತಿದ್ದಾರೆ ಅಲ್ವಾ? ಯಾವ ಪುರುಷ ಮದುವೆ ಆದ ಮೇಲೆ ಅವನ ಹೆಂಡತಿಯ ಸಂಪೂರ್ಣ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕೆ ಆಗಲಿಲ್ಲ ಅಂದರೆ ಮದುವೆನೇ ಆಗಬೇಡಿ. ಸಮಾಜಕ್ಕೋಸ್ಕರ ಮದುವೆ ಆಗಬೇಕು, ತಂದೆ ತಾಯಿಗೋಸ್ಕರ ಮದುವೆ ಆಗಬೇಕು, ಶೋಕಿಗೋಸ್ಕರ ಮದುವೆ ಆಗಬೇಕು ಅನ್ನುವ ವಿಚಾರ ಬಿಟ್ಟು ಬಿಡಿ. ಸುಮ್ಮನೆ ನಿಮ್ಮ ಜೊತೆ ಯಾಕೆ ಒಂದು ಹುಡುಗಿಯ ಬದುಕನ್ನು ಹಾಳು ಮಾಡುತ್ತೀರಿ? ನೀವುಗಳು ಆರ್ಥಿಕ ಮಾನಸಿಕ ಸದೃಢವಾಗಿದ್ದರೆ ಮದುವೆ ಆಗಿ, ಹೆಂಡತಿಯನ್ನು ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೀನಿ ಅನ್ನುವ ಭರವಸೆ ಇದ್ದರೆ ಮದುವೆ ಆಗಿ, ಇಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಖುಷಿಯಾಗಿರಿ. ಮದುವೆ ಒಂದು ಜೀವನದ ಭಾಗವಷ್ಟೇ, ಮದುವೆಯೇ ಜೀವನವಲ್ಲ. ಒಬ್ಬರಿಂದ ಮತ್ತೊಬ್ಬರು ಹಾಳಾಗಬಾರದು.